Hi, hello, welcome to my YouTube channel. ನಾವಿವತ್ತು ಬಂದಿರೋದು ಮೈಸೂರು ಡಿಸ್ಟಿಕ್ ಪಾಂಡವಪುರದ ಹತ್ರ ಇರುವಂಥ ಜಿಗ್ಲು ವ್ಯಾಲಿಗೆ. ಇವಾಗಿನ ಎಂಟರ್ ಆಗಿದ್ದೀವಿ, ಇವಾಗ ಚೆಕ್ ಇನ್ ಆಗಿದ್ದೀವಿ. ಸೊ ಇವಾಗ ಫಸ್ಟು ಒಳಗಡೆ ಎಲ್ಲ ಏನೇನೆಲ್ಲ ಫೆಸಿಲಿಟೀಸ್ ಇದೆ, ತಿಂಡಿ ಏನು ಅಂತೆಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ. Come, let's go.
ಬಂದ ತಕ್ಷಣ ನಮಗೆ ಇಲ್ಲಿ ಬುದ್ಧ ಸ್ಟ್ಯಾಚು ಸಿಗುತ್ತೆ. ಅಲ್ಲಿ ಮುಂದೆ ಹೋಗ್ಬಿಟ್ಟು ಚೆಕ್ ಇನ್ ಆಗಬೇಕು.
ಈ ಕಡೆ ಬಂದರೆ ಇಲ್ಲಿ ರಿಸೆಪ್ಷನ್ ಹಾಲ್ ಇದೆ.
ಚೆಕ್ ಇನ್ ಆಗಬೇಕು. ಮತ್ತು ಇಲ್ಲಿ ಸೀನರೀಸು, ಮತ್ತು ಅಲ್ಲಿ ಬೊಫೆ ಇದೆ ಅನಿಸುತ್ತೆ. ಮತ್ತು ಇಲ್ಲಿ ರೂಮ್ಸು, ಇಲ್ಲಿ ರೂಮ್ಸ್ ಇಲ್ಲ, ಲೈಕ್ ಟೆಂಟಲ್ಲೇ.
ಇಲ್ಲಿ ಟೆಂಟ್ ಹೌಸ್ ಇದೆ.
ಟೆಂಟ್.
ಇಲ್ಲೆಲ್ಲ ಟೆಂಟ್ ಹೌಸ್ಗಳಿದೆ. ಇಲ್ಲಿ ಸಣ್ಣದಾಗಿ ನದಿ ಹರಿತಾ ಇದೆ. ಚೆನ್ನಾಗಿದೆ ಅಲ್ಲ ಇದು? ಅವನಾಗ್ಲೇ ಫೋಟೋ ಶೂಟ್ ನಡೀತಾ ಇದೆ ಅಲ್ಲಿ ಒಬ್ರದ್ದು.
ಒಬ್ರದ್ದು ಅಲ್ಲ, ನಿಮ್ಮ ತಮ್ಮಂದು.
ನನ್ನ ತಮ್ಮಂದು. ಇಲ್ಲೆಲ್ಲ ಟೆಂಟ್ ಹೌಸ್ಗಳಿದೆ. ಟೆಂಟ್ ಹೌಸ್ ಎಲ್ಲ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇದು ಡೈನಿಂಗ್ ಹಾಲ್. ಇವಾಗ ನೋಡೋಣ ಏನು ಬ್ರೇಕ್ಫಾಸ್ಟ್ ಇದೆ ಅಂತ. ಇಲ್ಲಿ ಕೊಟ್ಟಿದ್ದಾರೆ breakfast timings 9 to 11 AM ಅಂತ.
ಅಮ್ಮ, ಇಲ್ಲಿ buffet.
9ನಿಂದ 11ಗೆ ಬರೋರಿಗೆ ಮಾತ್ರ ಬ್ರೇಕ್ಫಾಸ್ಟ್ ಸಿಗುತ್ತೆ. ಅದಾದ್ಮೇಲೆ ಬಂದರೆ ಬ್ರೇಕ್ಫಾಸ್ಟ್ ಸಿಗಲ್ಲ. ಓಕೆ, ನೆಕ್ಸ್ಟ್.
ಅಮ್ಮ, ಇಲ್ಲಿ ಬಫೆ ತರ ಇದೆ ಅಮ್ಮ, ಚಿತ್ರಾನ್ನ ಮಾಡಿಟ್ಟಿದ್ದಾರೆ.
ಹಾಂ, ಬನ್ನಿ ಬನ್ನಿ, ಬನ್ನಿ, ತೋರಿಸ್ತೀನಿ ಇಲ್ಲಿ ಏನೇನಿದೆ ಅಂತ ತಿಂಡಿ.
ಚಿತ್ರಾನ್ನ.
ಫಸ್ಟ್ ಬಂದರೆ ಇಲ್ಲಿ ಮಡಿಕೆಲಿ ನೀರಿಟ್ಟಿದ್ದಾರೆ, ಈ ಬೇಸಿಗೆಗೆ ತಣ್ಣಗೆ ನೀರು ಕುಡಿಲಿ ಅಂತ. ಆ್ಯಕ್ಚುಲಿ ಚೆನ್ನಾಗಿದೆ, ತುಂಬ ತಣ್ಣಗೆ ಇದೆ. ತಿಂಡಿ ಏನು ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ. ತಿಂಡಿ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಆ ಕಡೆ ಬನ್ನಿ, ಅಲ್ಲಿ ತೋರಿಸ್ತೀನಿ.
ತಿಂಡಿ ಪೂರಿ,
ತಿಂಡಿ ಪೂರಿ, ಆಮೇಲೆ
ಬೋಂಡ,
ಚಿತ್ರಾನ್ನ ಇದೆ,
ಚಿತ್ರಾನ್ನ,
ಕೇಸರಿ ಬಾತ್ ಇದೆ. ಇಲ್ಲಿ ಪೂರಿ ಜೊತೆಗೆ ಸಾಗು. ಚಿತ್ರಾನ್ನ ಆಮೇಲೆ ಬಡಿಸ್ಕೊಳ್ಳೋಣ, ಫಸ್ಟ್ ತಿಂಡಿ ತಿನ್ನೋಣ. ಇಲ್ಲಿ ಇಲ್ಲೇ ಕೊಡೋಣ,
ಎಲ್ಲ.
ಅಲ್ಲಿ ಬಿಸಿಲು. ಇಲ್ಲೇ ಬನ್ನಿ. ಪೂರಿ ಸಾಗು ಟೇಸ್ಟ್ ಚೆನ್ನಾಗಿದೆ. ಕೇಸರಿ ಬಾತ್ ಟೇಸ್ಟ್ ಹೇಳ್ತೀನಿ. ಚೆನ್ನಾಗಿದೆ.
ಏನಮ್ಮ?
ಫಿಲ್ಟರ್ ಕಾಫಿ ಚೆನ್ನಾಗಿದೆ. ತಿಂಡಿ ಆಯಿತು, ಒಳ್ಳೆ ತಿಂಡಿ ಆಯಿತು. ಇವಾಗ ಕಾಫಿ. ಈ ಜಾಗ ಎಷ್ಟು ಚೆನ್ನಾಗಿದೆ ಅಲ್ಲ?
ನಾಲ್ಕು ಜನ ಹುಡುಗರು ಮತ್ತೆ ನಾಲ್ಕು ಜನ ಹುಡುಗಿಯರು.
ಅಲ್ಲಿ ಚೆನ್ನಾಗಿತ್ತ? ಕೆಳಗಡೆ ಫೋಟೋ ಶೂಟ್ ಮಾಡಿಸಿದಾರ?
ಸ್ವಿಮ್ಮಿಂಗ್ ಪೂಲ್ ಅಲ್ವಾ?
ಸ್ವಿಮ್ಮಿಂಗ್ ಪೂಲ್ ಅಲ್ಲ ಅದು. ಇದು ಚೆನ್ನಾಗಿದೆ ಈ ಜಾಗ. ಸಣ್ಣದಾಗಿ ನೀರು ಹರಿತಾ ಇದೆ. ಇವಾಗ ಟೆಂಟ್ ಹತ್ರ ಹೋಗ್ತಾ ಇದೀವಿ, ತೋರಿಸ್ತೀನಿ.
ಫ್ಯಾಮಿಲಿ ಟೆಂಟ್ ನಂಬರ್ 1 ಅಂತ.
ಫ್ಯಾಮಿಲಿ ಟೆಂಟ್ ಇದು. ಅಲ್ಲೆಲ್ಲ ಸಿಂಗಲ್ ಟೆಂಟ್ಸ್ ಇದೆ.
ಅಮ್ಮ, ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಇರೋದು.
ಇದು ಫ್ಯಾಮಿಲಿ ಟೆಂಟ್ ನೋಡಿ, ಎರಡು ಫ್ಯಾಮಿಲಿ ಟೆಂಟ್ ಇದೆ. ಇದು ಒಂದು ಮತ್ತೆ ಆ ಕಡೆ ಒಂದಿದೆ ಫ್ಯಾಮಿಲಿ ಟೆಂಟ್. ಅದೇ ಕೊಡಿ. ಹಾಂ, ಚೇಂಜ್ ಮಾಡಕ್ಕೆ ಸಾಕು. ಇದು ನೋಡಿ, ಇದು ಫ್ಯಾಮಿಲಿ ಟೆಂಟ್. ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲೂ ಅಷ್ಟೇ ಆರಾಮಾಗಿ ಮೂರು ಜನ ಮಲಗೋಷ್ಟು ಜಾಗ ಇದೆ. ಹೋಮ್ ಸ್ಟೇ ಎಲ್ಲ ಮಾಡೋರು ಬೇಕಿದ್ರೆ ಆರಾಮಾಗಿ ಈ ಟೆಂಟಲ್ಲಿ ಒಂದಿನ ಸ್ಟೇ ಮಾಡ್ಬೋದು. ನೋಡಿ, ಹೀಗಿದೆ ಟೆಂಟ್ ಸ್ಟೇ. ಹಾಂ, ಬನ್ನಿ, ನೆಕ್ಸ್ಟ್ ಫ್ಯಾಮಿಲಿ ಟೆಂಟ್. ಇಲ್ಲಿ ರೈನ್ ಡಾನ್ಸ್ ಇರುತ್ತೆ. ಇದು ಸಂಜೆ ರೈನ್ ಡಾನ್ಸ್ ಇರುತ್ತಂತೆ.
ಅಮ್ಮ.
ಹಾಂ.
ಇದು ರೈನ್ ಡ್ಯಾನ್ಸ್ ಅಲ್ಲ ಅನ್ಸುತ್ತೆ, ಇದು ಕ್ರಿಕೆಟ್ ಫೀಲ್ಡ್ ತರ.
ಹೌದಾ? ಇಲ್ಲಮ್ಮ, ಇದೇ ರೈನ್ ಡಾನ್ಸ್ ಅನ್ಸುತ್ತೆ.
ಹೌದಾ?
ಹಾಂ, ಅಲ್ಲಿ ನೋಡು, ಎಲ್ಲ ಪೈಪ್ ಎಲ್ಲ ಕೊಟ್ಟಿದ್ದಾರೆ ನೋಡು.
ಇರ್ಬೇಕೇನೋ.
ಇಲ್ಲಿ ಫ್ಯಾಮಿಲಿ ಟೆಂಟ್ ಬಂದು ಎರಡಿದೆ. ಇಲ್ಲೊಂದಿದೆ, ಇಲ್ಲೊಂದಿದೆ. ಸಿಂಗಲ್ ಟೆಂಟ್ಸ್ ಆದರೆ ಸುಮಾರು ಒಂದು ಏಳೆಂಟಿದ್ದಾವೆ. ಆ್ಯಂಡ್ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಜಾಗನೇ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೌದಾ? ಈ ಕಡೆ ಬಂದರೆ ಸ್ವಿಮ್ಮಿಂಗ್ ಪೂಲ್ ಇದೆ. ಇಲ್ಲಿ ನೋಡಿದ್ರೆ ನದಿ ಹರಿತಾ ಇದೆ. ನದಿ ಹರಿತಾ ಇರೋ ಆ ಶಬ್ದನೇ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ಅಲ್ಲ? ತುಂಬ ಆಳ ಇದೆಯಾ? ಇಲ್ಲಿ ಇದೆಯಲ್ಲ, ಅದನ್ನ ಹಾಕೊಂಡು ಇಳಿಬೋದು.
ನಿಮಗ ಫ್ರಾಕ್ ಚೆನ್ನಾಗಿ ಕಾಣ್ತಾ ಇದೆ.
ಓ, ತಾಗ್ತಾ ಇದೆ ಅಲ್ಲ?
ಇಲ್ಲಿ ಆರ್ಚರಿ ಇದೆ, ಸಾಫ್ಟ್ ಆರ್ಚರಿ. ಬರುತ್ತಾ?
ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಎಳೆದು ಬಿಡ್ತೀನಿ. ಹಿಂಗೆ ಇಟ್ಕೊ, ಹಿಂಗೆ.
ಅಲ್ಲಿ.
ಥಂಬ್ ಫಿಂಗರ್ ಹಿಂಗೆ ಇಟ್ಕೊಳ್ತಾರೆ. ಹಿಂಗೆ ಇಟ್ಕೊಂಡು ನೋಡಿ. ಎಳೆದು.
Wow, super.
ನನ್ನ ಥಂಬ್ ಫಿಂಗರ್ನ
ಇಲ್ಲಿ ಹಿಡ್ಕೊಂಡು ಹಿಂಗೆ ಎಳಿದು.
ಜೋರಾಗಿ ಎಳ್ದು ಬಿಡಿ.
ಬರ್ತಾನೆ.
ನೀವು ಬಿಡಿ ಕೈನ.
ಬಿಟ್ಟೆ ನಾನು.
ಜೋರಾಗಿ ಬಿಡ್ಬೇಕು ನೀವು, ನಿಧಾನಕ್ಕೆ ಬಿಡಬಾರ್ದು.
ನಾನು ಏನ್ ಬಿಡ ನೋಡೋಣ. ಅಲ್ಲಿ ಹೋಗ್ಬೇಕು. 6, 7, 8, 9, 10 ಯಾವ್ದಕ್ಕಾದ್ರೂ ಒಂದು ಕೊಡಿಬೇಕು ನೀನೀಗ. ನೋಡೋಣ. Wow, super. ನಾನು ಮುಂದಕ್ಕೆ ಬಂದು ಹೊಡಿತೀನಿ. ಅದು ತಗೋ. ಅದು ತಗೋ.
ಕೈನ ಜೋರಾಗಿ ಬಿಡಿ ಅಮ್ಮ, ಎಳ್ದ್ಬಿಟ್ಟು.
ನೋಡಿ, ನನ್ನ ಮಗಳೇ ಬೈತಾವಳು ನನಗೆ.
ಅದನ್ನ ಹೇಳೋಣ ಅನ್ಕೊಂಡಿದ್ದೆ.
ಬಿಡಲ್ಲ ಹೇಳಿದೆ.
ಎಲ್ಲಿ ಕೊಡಿ.
ಕರೆಕ್ಟಾಗಿ ಗುರಿ ಇಡು ಸರ್.
ಕಮಾನ್, ಇಲ್ಲಿ ನದಿ ಹರಿತಾ ಇದೆ, ಒಂದ್ಸತಿ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಬನ್ನಿ ಬನ್ನಿ ಬನ್ನಿ. ಮಕ್ಳು ಆಡ್ಬೋದು ನೋಡಿ.
ಕೊಚ್ಕೊಂಡು ಹೋಗ್ತೀಯ ಅಷ್ಟೆ.
ಬಟ್ ಸ್ವಲ್ಪ ಫೋರ್ಸ್ ಇದೆ ಇಲ್ಲಿ. ಇಲ್ಲಿ ನೈಟ್ ಫೈರ್ ಕ್ಯಾಂಪ್ ಮಾಡೋರು ಇಲ್ಲಿ ಮಾಡ್ಬೋದು. ಇಲ್ಲಿ ತುಂಬ ಚೆನ್ನಾಗಿದೆ, ಸ್ಪೇಸ್ ಚೆನ್ನಾಗಿದೆ ಇಲ್ಲಿ. ತೋರಿಸ್ತೀನಿ ಬನ್ನಿ. ಬನ್ನಿ. ಇಲ್ಲಿ ನೀಟಾಗಿ ಸ್ಪೇಷಿಯಸ್ ಆಗಿ ಜಾಗ ಇದೆ ಇಲ್ಲಿ ಫೈರ್ ಕ್ಯಾಂಪ್ ಮಾಡೋದಕ್ಕೆ. ನೋಡಿ, ಇಲ್ಲಿ ಕಟ್ಟಿಗೆ ಎಲ್ಲಾನು ಹಾಕಿದ್ದಾರೆ. ನೈಟ್ ಹೊತ್ತು ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಫೈರ್ ಕ್ಯಾಂಪ್ ಮಾಡಲಿಕ್ಕೆ. ಜಾಗನೂ ಅಷ್ಟೇ ತುಂಬ ಚೆನ್ನಾಗಿದೆ, ದೊಡ್ಡದಾಗಿ ಜಾಗ ಚೆನ್ನಾಗಿದೆ. ಇಲ್ಲಿ 2 ಎಕ್ಸ್ಟ್ರಾ ರೂಮ್ ಇದೆ, ಟೆಂಟ್ ಅಲ್ಲದೆ ಎಕ್ಸ್ಟ್ರಾ ರೂಮ್ಗಳು ಕೂಡ ಇದೆ ಇಲ್ಲಿ ಅವೈಲೇಬಲ್ ಇದೆ. ಸ್ವಿಂಗ್ ಇದೆ. ಇದು ಚೆನ್ನಾಗಿದೆ ಅಲ್ಲ?
ಏನಿದ್ಯಾ?
ಇಲ್ಲಿ ಕ್ಯಾರಮ್ ಕೂಡ ಇದೆ, ಕ್ಯಾರಮ್ ಕೂಡ ಆಡ್ಬೋದು. ಇಲ್ಲಿಂದ ವ್ಯೂ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಒಂದು 6-7 ಸಿಂಗಲ್ ಟೆಂಟ್ಗಳಿದಾವೆ. ನಮ್ಮ ಅಕ್ಕ ಮಠ ಮಠ ಮಧ್ಯಾಹ್ನನೇ ಕ್ಯಾಂಪ್ ಫೈರ್ ಹಾಕೊಂಡು ಕೂತಿಯಾಳೆ. ಬಿಸಿಲಲ್ಲಿ ಯಾಕೆ ಕೂತಿದ್ದೆ? ಬಾ, ಆ ಕಡೆ ಹೋಗೋಣ.
ಇನ್ನೇನು ಬಿಸಿಲಿಲ್ಲ, ಕೂತಿರೋ ಜಾಗ ಕಡೆ ಬಿಸಿಲು.
ಬರ, ಒಂದು ರೌಂಡ್ ತಿರ್ಗಾಡ್ಕೊಂಡು ಬರೋಣ. ನಮ್ಮ ಮಕ್ಕಳು ಸ್ವಿಮ್ಮಿಂಗ್ ಆಡೋದಕ್ಕೆ ರೆಡಿಯಾಗಿ ಬರ್ತಾ ಇದ್ದಾರೆ.
ನಾನು
ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ ಅಲ್ಲ ಚಿನ್ನು?
ಅಲ್ಲಿ ಜಯರಾಮಮ್ಮ ಆಡ್ತಾ ಇದ್ದಾರಲ್ಲ.
ಹಾ, ಕಾಪಾಡಿ. ಅಪ್ಪು ಹೇಗಿದೆ? ಅಪ್ಪು ಹೇಗಿದೆ?
ಏಯ್, ಆ ಕಡೆ ಆಳ ಜಾಸ್ತಿ ಇದೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಈ ಕಡೆ ಆಡ ಇದೆ.
ಆಳ ಇದೆ.
ಓಹೋ, ನಮ್ ಶ್ರಾವ್ಯ ಫುಲ್ ಫುಲ್.
ಚಿನ್ನ ಮೊಬೈಲ್ ಇದ್ರೊಳಗೆ ಇಡಿ.
ಹಾ, ಇಬ್ಬನಿ. ಏ ಇಳಿ ಮಗ್ನೆ, ಏನಾಗಲ್ಲ.
ಇದ್ರೊಳಗೆ ಇಡಪ್ಪ, ನಾನು ಇದ್ದೀನಿ.
ಅದ್ರೊಳಗಡೆ ಹಾಕು. ನೋಡಲ್ಲಿ ಸಾರಂಗ್ ಹೆಂಗ್ ಹೋಗ್ತೀಯಾನೆ.
ಕಾಲು ಇದ್ರೊಳಗೆ ಹಾಕು, ಇದ್ರೊಳಗೆ ಹಾಕು ಕಾಲು. ಹಾ, ಇದು ಅದು ಹಾಕು ಹೇಳಿ. ಇಲ್ಲ ಇಲ್ಲಿ ಇಲ್ಲಿ ಕಾಲಮ್ಮ, ಅಲ್ಲಿ ಅಲ್ಲಿ
ಅವಳನ್ನ ಇಟ್ಕೊಳ್ಳಿ.
ಇಲ್ಲಿ ಕಾಲು ಬೇಕು ಇಲ್ಲಿ.
ಈಗ ಈಗ ಚಿನ್ನು,
ನಾನು ಇದೀನಿ
ಬನ್ನಿ, ಇದು ಯೂಸ್ ಮಾಡೋದು ಹೇಳ್ಕೊಡ್ಲಾ?
ಇದೊಳಗಡೆ ಕಾಲ ಇದು.
ಇದು ಯೂಸ್ ಮಾಡೋದು ಹೇಳ್ಕೊಡ್ಲಾ? ತುಂಬಾ ಈಸಿ ಅದು.
ಅಯ್ಯೋ, ಸಿಕ್ಕಾಪಟ್ಟೆ ಇದ್ರತವೆ.
ಬೇಡಮ್ಮ, ಅಲ್ಲಿ ಬೇಡ ಬಿಡ.
ಹೆದರ್ಕೊಂಡ್ಬಿಟ್ಟಿದೆ ಮೇಡಮ್.
ಯಾಕೆ ಸುಮ್ಮನೆ ಯಾಕೆ? ನಾನು ತಗೊಳ್ಳೋದಿಲ್ಲ.
ಏನಾಯ್ತು?
ಆರೋಯ್ತು.
ನಾವ್ ಎಷ್ಟು ಹಿಂಸೆ ಕೊಡ್ತಾ ಇದ್ವಿ ಗೊತ್ತಾ ಚಿಕ್ಕವರಿರುವಾಗ? ಹಿಡಿದ್ಬಿಟ್ಟು ಅದ್ರದ್ದು ಬಾಲ ಇರುತ್ತಲ್ಲ, ಅದಕ್ಕೆ ದಾರ ಕಟ್ಟಿ ಕಿಟಕಿ ಕಟ್ಬಿಟ್ಟು ಅದು ಫುಲ್ ಒದ್ದಾಡಿ ಒದ್ದಾಡಿ ಅಷ್ಟೆಲ್ಲ ಹಿಂಸೆ ಕೊಡ್ತಾ ಇದ್ವಿ.
ಏರೋಪ್ಲೇನ್ ಬಂತು.
ಪಾಪ ಅನ್ಸುತ್ತೆ ಇವಾಗೆಲ್ಲ ನೆನ್ಸ್ಕೊಂಡ್ರೆ. ಹೊರ್ಟೋಯ್ತಾ?
ಹ್ಞೂ,
ಬೇಡ. ಇಲ್ಲಿ ಇಲ್ಲಿ ಇಲ್ಲಿದೆ, ಇಲ್ಲಿದೆ ಚಿಟ್ಟೆ. ಇದೇನಾ? ಕಚ್ಬಿಟ್ರೆ
ಕಚ್ಚಲ್ಲ. ಬಾಲ ಇಡಿ,
ಹೊರ್ಟೋಯ್ತು.
ಇಟ್ಕೋ ಇದೆ.
ನೋಡದು, ಅದು ಮಂಡು ಬಿದ್ದಿದೆ, ಹಿಡಿಲಿ ಅಂತ ಇಲ್ಲೇ ಕೂತಿದೆ.
ಕಚ್ಚಲ್ಲ.
ಚಿಟ್ಟೆ ಹಿಡಿದ್ಬಿಟ್ಟೆ.
ಫೋಟೋ.
ಅದು ಹಿಂಸೆ ಆಗ್ತಿರ್ಬೋದು, ಬಿಟ್ಬಿಡ್ಲ ಪಾಪ. ಹೋಗ್ಲಿ, ಹೋಗಿ ಆಟಾಡು. ಹೋಯ್. ನಮ್ಮ ಅಪ್ಪಾಜಿಗಾಗ್ಲೇ ಸ್ವಿಮ್ ಮಾಡಿ ಆಯ್ತು, ಡ್ರೆಸ್ ಚೇಂಜ್ ಮಾಡ್ಕೊಳಕ್ ಬಂದಿದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಈ ಥರ ಪ್ಲೇಸ್ಗಳಲ್ಲಿ ಇರಕ್ಕೆ ಅಂದ್ರೆ. ನಾವುಗಳು ಬರೀ ಸಿಟಿಗಳಲ್ಲಿ ಇದ್ದು ಇದ್ದು ಈ ಥರ ಒಂಥರ ಕಾಮ್ ಆಗಿರೋ ಪ್ಲೇಸಲ್ಲಿ ಇರೋಕ್ಕೆ ಸಖತ್ ಮಜಾ ಬರುತ್ತೆ. ಇವಾಗ ನಾವು ಹೋಗ್ತಾ ಇದೀವಿ, ಹೋಗ್ಬಿಟ್ಟು ಹಂಗೆ ಧುಮುಕ್ ಬಿಡೋಣ.
ಬೇಕಾದ್ರೆ ವಿಡಿಯೋ ಮಾಡು ಬೇಕಾದ್ರೆ. ಅಂದ್ರೆ ಕೊಡ್ತೀನಿ.
ಮಾಡ್ತಾಳೆ, ಅಲ್ಲಿಂದ ಅಲ್ಲಿಗೂ ಕೊಡ್ತಾಳೆ ಗೊತ್ತಾ? ಹೊಡಿಬೋದು.
ಬರ್ರಿ, ಕಮಾನ್. ಅದ್ ಬಿಡು, ಬಾಲ್ ಬಿಡು, ಬಾಲ್ ಬೇಡ. ಹೊಡಿ, ತಳ್ಬೇಕು ನೀಟಾಗಿ. ಈ ಕಡೆ, ಈ ಕಡೆ ಹೋಯ್ತಾಳೆ ಅವಳು.
ಏ ಹಾ, ಅದು ಹಾಕೊಂಡೇ ಇರ್ಬೇಕು. ಏಯ್ ತಡಿ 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 ತಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಮಕ್ಳಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿ ಸುಸ್ತಾಗಿ ಬಳಲಿ ಬೆಂಡಾಗಿ ಹೋಗಿದ್ದಾರೆ. ಚೆನ್ನಾಗಿತ್ತು ಅಲ್ಲ? ಏನಿಲ್ಲ ಅಂತಂದ್ರು 2 ಅವರ್ಸ್ ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿ ಫುಲ್ ಸುಸ್ತಾಗಿ ಇವಾಗ ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ. ಬನ್ನಿ, ಊಟದಲ್ಲಿ ಏನೇನು ವೆರೈಟೀಸ್ ಇರುತ್ತೆ ನೋಡೋಣ. ಪಾಯಸ, ಖೀರ್ ಮಾಡಿದ್ದಾರೆ, ಇಲ್ಲಿ ಬೀನ್ಸ್ ಮತ್ತು ಬೇಳೆದು ಪಲ್ಯ ಇದೆ, ರಸಮ್, ದಾಲ್, ಹಾಗೆ ಇಲ್ಲಿ non veg, veg and non veg ಎಲ್ಲ ಥರನೂ ಇದೆ. ಎಲ್ಲ ವೈಟ್ ರೈಸ್ ಏನೇನೋ ಇದೆ,
ಚಪಾತಿ, ಹಪ್ಪಳ, ಮೊಸರು, ಉಪ್ಪಿನಕಾಯಿ.
ಚಪಾತಿ, ಹಪ್ಪಳ, ಮೊಸರು, ಉಪ್ಪಿನಕಾಯಿ. ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲ ಥರನೂ ಇದೆ. Veg non veg. ಊಟ ಎಲ್ಲ ಮಾಡಿ ಎಲ್ಲ ಒಂದೊಂದು ರೌಂಡ್ ಐಸ್ ಕ್ರೀಮ್. ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದ್ರೆ ಎಷ್ಟು ಟಯರ್ಡ್ ಆಗ್ತಾ ಇದೆ ಅಂದರೆ ಫುಲ್ ಹಾಗೆ ನಿದ್ದೆ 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 ಎಳೀತಾ ಇದೆ. ಏನು ಆಟ ಆಡೋಕ್ಕೂ ಮನ್ಸು ಬರ್ತಾ ಇಲ್ಲ. ಸುಮ್ಮನೆ ಒಂದು ರೌಂಡ್ ಆಗಲೇ ಇಲ್ಲಿ ಜೋಲಿ ಮೇಲೆ ನಿದ್ದೆ ಆಯಿತು.
ಅಕ್ಕ ಎದ್ದೇಳ.
ಅಕ್ಕ ಫುಲ್ ಸುಸ್ತಾಗಿದ್ದಾಳೆ, ಮಲ್ಕೊಂಡಿದ್ದಾಳೆ. ಟೆಂಟ್ ಇದೆ, ಬಟ್ ನಮ್ಗೊಂಥರ ಇಲ್ಲಿ ಚೆನ್ನಾಗಿತ್ತು ತಣ್ಣಗೆ, ಅದಕ್ಕೆ ಹಾಗೆ ಸುಮ್ಮನೆ ಇಲ್ಲಿ ಹುಲ್ ಮೇಲೆ ಮಲ್ಕೊಂಡಿದೀವಿ.
ಸಂಜೆ ಸ್ನ್ಯಾಕ್ಸ್ ಏನಂತೆ?
ಸಖತ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಎಲ್ಲಾರು ಇಲ್ಲೇ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ.
ರೈನ್ ಡಾನ್ಸ್ಗೆ ಅಂತ ಬಂದಿದ್ದಾರೆ. ಇನ್ನ ಆನ್ ಮಾಡಿಲ್ಲ ನೀರು, ಸುಮ್ಮನೆ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ.
ಇವಾಗ ರೈನ್ ಡಾನ್ಸ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಮಕ್ಳಿಬ್ರೆ ಕೂತಿದ್ದಾರೆ.
ಅಯ್ಯೋ, ಚೆನ್ನಾಗಿದೆ.
ಇದು ಆ್ಯಕ್ಚುಲಿ DJ dance ಎಲ್ಲ ಮಾಡ್ತಾಯಿದ್ರು. DJ songs, musics ಎಲ್ಲ ಹಾಕ್ಕೊಂಡಿದ್ರು. ನನಗೆ ಸ್ವಲ್ಪ ಕಾಪಿರೈಟ್ ಪ್ರಾಬ್ಲಮ್ ಬರ್ಬೋದು ಅಂತ ಹೇಳಿ ನಾನು ಮ್ಯೂಸಿಕ್ನ ಆ್ಯಡ್ ಮಾಡಿಲ್ಲ. ಅದಕ್ಕೆ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಈ ರೈನ್ ಡಾನ್ಸಲ್ಲಿ ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದರು. ಅದರಲ್ಲೂ ಮಕ್ಕಳಂತೂ ತುಂಬಾ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು ಇದರಲ್ಲಿ.
ಈವ್ನಿಂಗ್ ಸ್ನ್ಯಾಕ್ಸ್, ಟೀ, ಬಜ್ಜಿ ಇದು ಕುಟ್ಕೊಂಡು ಹೊರಡ್ತಾ ಇರೋದು ಮನೆ ಕಡೆ.
ಟೀಗೆ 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 ಮಸಾಲೆ ಹಾಕಿದ್ದಾರೆ. ಇನ್ನೇನು?
ಇಲ್ಲ, ಆ್ಯಕ್ಚುಲಿ ಚೆನ್ನಾಗಿದೆ ಟೀ, ಚೆನ್ನಾಗಿದೆ ಟೀ.
ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲ ಅಂತಾನೆ ಏನು ಚೆನ್ನಾಗಿದೆ.
ಚೆನ್ನಾಗಿದೆ. ಈಗ ಚೆಕ್ಔಟ್ ಮಾಡಿ ಹೋಗ್ತಾ ಇರೋದು. ಇವತ್ತಿನ ಡೇ ಔಟ್ ಪ್ರೋಗ್ರಾಮ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ.
Thanks ಹೇಳಲೇ ಇಲ್ಲ. ತಗೋ ಬಜ್ಜಿ.
ಹೇಗಿತ್ತು ಡೇ ಔಟ್ ಪ್ರೋಗ್ರಾಮ್ ಇವತ್ತಿಂದು?
ಸೂಪರ್.
ಎಲ್ಲರಿಗೂ ಹೇಗನ್ನಿಸ್ತು?
ತುಂಬಾ ಚೆನ್ನಾಗಿತ್ತು.
ಕಾವ್ಯ, ಮಜಾ ಮಾಡೋದು ಎಲ್ಲರೂ?
ಮಜಾ ಮಾಡಿದ್ವಿ.
Enjoy, enjoy, enjoy.
Super ಇತ್ತು.
ಅಂಕಲ್ ಬಜ್ಜಿನ.
ನನಗೆ ಮೈಕೈ ನೋವಾಯ್ತು.
ಚೆನ್ನಾಗಾಯ್ತು. ಇವತ್ತಿನ ಡೇ ಔಟ್ ಪ್ರೋಗ್ರಾಮ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ನಮ್ದು ಚೆಕ್ಔಟ್ ಆಯಿತು, ಈಗ ಹೊರಡ್ತಾ ಇದ್ದೀವಿ. ಬಾಯ್ ಬಾಯ್.